ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.
ಒಂದು ಶಾಸಕರು ಡೆಲ್ಲಿ ಹೋಗುವಂತ ಅಧಿಕಾರ ಅವರೆಲ್ಲರಿಗೂ ಇದೆ. ಅವ್ರು ಯಾವ ಕಾರಣಕ್ಕೆ ಹೋಗಿದ್ದಾರೆ ಏನು ಅನ್ನೋದನ್ನ ಅವರು ಹೇಳ್ಬೇಕಾಗ್ತದೆ. ಇದೀಗ ನಾನು ನೋಡ್ತೇವೆ, ಡಿ ಕೆ ಶಿವಕುಮಾರ್ ಅವರು ಅವ್ರು ಹೇಳ್ತಾ ಇದ್ರು, ಶಾಸಕರು ತಾವು ಸಚಿವರಾಗಬೇಕು ಅಂತ ಒಂದು ದೃಷ್ಟಿಯಿಂದ ಹೋಗಿದ್ದಾರೆ ಅಂತೇಳಿ ಈ ಒಂದು ಸ್ಪಷ್ಟನೆಯನ್ನು ಕೊಡ್ತಾ ಇದ್ರು, ಅವರೊಂದು ಹೇಳಿಕೆಯನ್ನು ಕೊಡ್ತಾ ಇದ್ರು. ಒಂದು ಹೇಳ್ತೇನೆ, ನಮ್ಮ ಪಕ್ಷದಲ್ಲಿ high command is supreme. High command ಅಂತಿಮ. ಅದು ಹೈಕಮಾಂಡ್ ಏನು ಕಾಲ ಕಾಲಕ್ಕೆ ನಿರ್ಧಾರ ಮಾಡ್ತದೆ ಅದೆಲ್ಲವನ್ನ ಎಲ್ಲರೂ ರೈಟ್ ಫ್ರಮ್ ಸಿದ್ದರಾಮಯ್ಯ ಸಾಹೇಬ್ ಹಿಡ್ಕೊಂಡು, ಮುಖ್ಯಮಂತ್ರಿ ಹಿಡ್ಕೊಂಡು, ಉಪಮುಖ್ಯಮಂತ್ರಿ ಹಿಡ್ಕೊಂಡು, ಎಲ್ಲಾ ಶಾಸ ಸಚಿವರು, ಶಾಸಕರು ಎಲ್ಲರೂ ಕೂಡ ಹೈಕಮಾಂಡ್ ಏನ್ ಹೇಳ್ತದೆ ಅದನ್ನ ಕೇಳುವಂತದ್ದು. ಈಗ
ಸರ್ಕಾರಕ್ಕೆ ಎರಡು ವರ್ಷ ತುಂಬಿ ಬೆನ್ನಲ್ಲೇ ಹೋಗಿದ್ದಾರೆ ಸರ್ ಅದು.
ಅದೇನೇ ಇರ್ಬೋದು, ತುಳಸು ನಮ್ಮಲ್ಲಿ ಏನದಲ್ಲ, ಯಾವುದೇ ನಿರ್ಧಾರಗಳಾಗ್ಲಿ ಯಾವುದೇ ನಿರ್ಧಾರಗಳಾಗ್ಲಿ ಏನೇ ನಿರ್ಧಾರಗಳಾಗ್ಲಿ ಇವೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ತಗೋತದೆ. ಮತ್ತು ಸಿದ್ದರಾಮಯ್ಯನವರು ಕೂಡ ಹೇಳಿದಾರೆ, high command is supreme. High command ಏನ ನಿರ್ಧಾರ ತಗೋದಾಗ ಎಲ್ಲರೂ ಇವತ್ತು ಚಾಚು ತಪ್ಪೆ ತೆರೆದಾಗಿ ಒಪ್ಕೊಳ್ಳುವಂತದ್ದು ನಮ್ಮ ಪಕ್ಷದಲ್ಲಿರುವಂತ ರೂಢಿ.
ಸಿಎಂ ಇನ್ನೊಂದು ಮಾತು ಹೇಳಿದ್ದಾರೆ ಸರ್, ನಾನೇ ಸಿಎಂ ಆಗಿರ್ತೀನಿ ಈ ವರ್ಷ ಕಾಲ, ಈ ವರ್ಷ ನಾನು ಆಯ್ಕೆ ಮಾಡ್ಕೊಟ್ಟೆ ಅಂದ್ರೆ ಬಜೆಟ್ ಕೂಡ ನಾನೇ ಮಂಡನೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಮತ್ತೆ ಸಿಎಂ ಅವರು ಹೇಳಿದ ಆಯ್ತಲ್ಲ, ಮತ್ತೆ ಅದಕ್ಕೇನ್ ಕೇಳಿದ್ರೆ ಅದಕ್ಕೇನು ಉತ್ತರ ಕೇಳ್ತಾರೆ, ನೀವು ಪ್ರಶ್ನೆ ಕೇಳ್ತಾರೆ, ಮುಖ್ಯಮಂತ್ರಿ ಹೇಳಿದಾರಲ್ಲ.
ಸರ್ ಸರ್ ಒಂದ್
ಮತ್ತೆ
ಸರ್ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಹೇಳ್ತಾರೆ ನಾನೇ ಸಿಎಂ ಆಗ್ತೀನಿ ಮುಂದುವರಿತೀನಿ ಅಂತ ಹೇಳಿ. ಆದ್ರೂ ಕೂಡ ಏನು ಅಂತಂದ್ರೆ ರಾಜಕೀಯ ಚಟುವಟಿಕೆಗಳು ಇದುವರೆಗೂ ಡೆಲ್ಲಿ ಈಗ ಆಲ್ರೆಡಿ ಹೋಗಿದೆ, ಅಲ್ಲಿ ಕಡಿಮೆ ಆಗಿಲ್ಲ. ಪ್ರತಿನಿತ್ಯ ಏನು ಅಂತಂದ್ರೆ ಡಿ ಸಿ ಎಂ ಅವರು ಕೂಡ ಅಲ್ಲಿಗೆ ಹೋಗೋದು, ಡೆಲ್ಲಿಗೆ ಹೋಗೋದು, ಭೇಟಿ ಆಗೋದು ಅಲ್ಲ, ಅದ್ರ ಜೊತೆಗೆ ಈ ರೀತಿ
ಇವತ್ತು ಪಕ್ಷದ ಅಧ್ಯಕ್ಷ ಅದಾರ್ರಿ. ಈಗ ಸಿಎಂ ಅವ್ರು ಹೇಳಿದಾರಲ್ಲ, ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ, ಇವತ್ತು ಮುಂದಿನ ಬಜೆಟ್ ನಾನೇ ಮಾಡ್ತೀನಿ, ಮಂಡನೆ ಮಾಡ್ತೀವಿ ಅಂತ ಹೇಳಿದಾರೆ. ಮತ್ತು ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೂ, ಅವರು ಕೆಪಿಸಿಸಿ ಅಧ್ಯಕ್ಷರು, ಅವರು ಪ್ರತಿಯೊಂದು ವಿಚಾರದಲ್ಲಿ ಕೂಡ ಅವ್ರು ಡೆಲ್ಲಿಗೆ ಹೋಗ್ಬೇಕಾಗ್ತದೆ, ಅದಕ್ಕೂ ಹೋಗ್ಬೇಕಾಗ್ತದೆ. ಬೇರೆ ಬೇರೆ ಅನೇಕ ವಿಚಾರ ತಮ್ಮ ವ್ಯಾಪಾರ ಸಲುವಾಗೂ ಹೋಗ್ತಾ ಹೋಗ್ಬೇಕಾಗ್ತದೆ. ಅನೇಕ ಸಂದರ್ಭದಲ್ಲಿ ನೂರ ಎಂಟು ಕೇಸ್ಗಳು ಅವ್ರ ಮೇಲೆ ಹಾಕಿದ್ದಾರೆ, ಅದಕ್ಕೂ ಅವ್ರು ಹೋಗ್ಬೇಕಾಗ್ತದೆ ವಕೀಲರ ಹತ್ರ. ಅದು ಹೀಗೆ ಇದೆ. ಪಕ್ಷದ ಅಧ್ಯಕ್ಷರಾಗಿ ಸಕ್ಕ ಡೆಲ್ಲಿಗೆ ಹೋಗುವಂತದ್ದು ಮಾಡಂತೀರ?
ಡಿ ಕೆ ಸುರೇಶ್ ಅವರು ಹೇಳ್ತಾರೆ, ಸಿಎಂ ಅವರು ಸಿದ್ದರಾಮಯ್ಯ ಅವರು ಏನ್ ಮಾತು ಕೊಡ್ತಾರೋ ನಡೆಸ್ಕೊಡ್ತಾರೆ ನಡೆಸ್ಕೊಡ್ತಾರೆ
ಅದು ಏನ್ ಮಾತು ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ಅದು ಡಿ ಕೆ ಸುರೇಶ್ ಅವ್ರಿಗೆ ಗೊತ್ತು, ಅವ್ರು ಯಾವ ಅರ್ಥದಲ್ಲಿ ಹೇಳಿದಾರೆ, ಏನ್ ಹೇಳಿದಾರೆ ಅದನ್ನ.
ಮಾತಿಗೆ ತಪ್ಪೋದಿಲ್ಲ.
ಅದೇನೇ ಇದ್ರೂ ಕೂಡ ನಮ್ಮ ಪಕ್ಷದಲ್ಲಿ ಇವತ್ತು ದಿವಸ ಹೈಕಮಾಂಡ್ ಸುಪ್ರೀಂ.
High command supreme for every one. ಮತ್ತೆ ಈ ಎಲ್ಲಾ ವಿಚಾರಗಳಲ್ಲಿ ನಾವೇನು ಮಾತಾಡಿದ್ರು ಪ್ರಯೋಜನ ಇಲ್ಲ. ಈ ಎಲ್ಲಾ ವಿಚಾರಗಳಲ್ಲಿ ಇವತ್ತಿನ ದಿವಸ ಹೈಕಮಾಂಡ್ ಹೈಕಮಾಂಡ್ ನಿರ್ಧಾರ ತಗೋಕೋತವೆ.
ಸಚಿವರು
ಈಗ ಸಚಿವರು ಶಿವಾನಂದ ಪಾಟೀಲ್ ನಾನು ಇವ್ರನ್ನ ಭೇಟಿ ಹೋಗಿನಿ ಅಂತ ಹೇಳಿದ್ರು. ಯಾರನ್ನ? Pralhad Joshi consumer affairs minister ಭೇಟಿ ಹೋಗಿನಿ ಅಂತ ಹೇಳಿದ್ರು. ಆ ಮತ್ತೆ
ಅಲ್ಲ ಸರ್, ಶಾಸಕರು ಸಚಿವ ಸ್ಥಾನಕ್ಕೆ ಹೋಗಿದ್ದಾರ, ಹೌದು ಸರ್, ಅದ್ರ ಸಚಿವರಿದ್ದೆ.
ಸಚಿವರು ಸಚಿವರಲ್ಲಿ ಹೇಳಿದ್ರಲ್ಲ, ಅವ್ರು ಸ್ಪಷ್ಟೀಕರಣ ಕೊಟ್ಟಿದ್ದಲ್ಲ. ಶಿವಾನಂದ ಪಾಟೀಲ್ ಸ್ಪಷ್ಟೀಕರಣ ನೋಡ್ತೇವೆ. ನಿನ್ನೆ ನಾನು ರಾತ್ರಿ ನಾನು ಡೆಲ್ಲಿಗೆ ಹೋಗಿದ್ದು, ನನ್ನ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟರ್ ಹತ್ರ ಹೋಗ್ತಾ ಇದ್ದೆ. ಪ್ರಹ್ಲಾದ್ ಜೋಶಿ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟರ್ ಅವ್ರ ಕಡೆ ಒಂದೇನೋ ನಾನು ಪತ್ರ ಕೊಡಕ್ ಹೋಗಿದ್ದೀನಿ ಅಂತ ಹೇಳಿದ್ರು. ಅವರು ಡೆಲ್ಲಿಯಲ್ಲ, ಬೆಂಗಳೂರಲ್ಲಿ ಭೇಟಿ ಆಗ್ತೀನಿ ಅಂತ ಹೇಳಿದಾರೆ ಅಂತ ಅವ್ರು ಹೇಳಿದ್ರು.
ಯಾರು ಬೇರೆ ಬೇರೆ ಮಾತುಗಳು ಒಳಗಡೆ
ಮಿನಿಸ್ಟರ್ ಇದ್ದಾರೆ. ಯಾವ್ದು ಇಲ್ಲ ರೀ. ನಮ್ ಕಾಂಗ್ರೆಸ್ ಪಕ್ಷನಾಗ ಈ ಎಲ್ಲಾ ವಿಚಾರಗಳನ್ನ, ಏನೇ ವಿಚಾರಗಳಿದ್ರು ಕೂಡ ಹೈಕಮಾಂಡ್ ಅದನ್ನ ನೋಡ್ತದೆ. ಹೈಕಮಾಂಡ್ ಅದನ್ನೆಲ್ಲವನ್ನು ಕೂಡ ಬಗೆಹರಿಸ್ತದೆ.
ಸರ್, ಎರಡೂವರೆ ವರ್ಷ ಎರಡೂವರೆ ವರ್ಷ ಏನಾದ್ರು ತೀರ್ಮಾನ ಆಗಿದೆ ಸರ್? ಅದು ಮೊದಲಿನ ಅವಾಗ ವೇದಿಕೆಯಲ್ಲಿ ಡಿ ಕೆ she ಅವರು ಮಾತಾಡ್ತಾರೆ ಸರ್, ಅದು ಸೂಕ್ಷ್ಮವಾಗಿ ಮಾತಾಡ್ತಾರೆ ಸರ್, ನೇರವಾಗಿ.
ನನ್ಗೆ ಗೊತ್ತಿಲ್ಲ. ಯಾವ ಮಾತಾಡಿದಾರೆ ಡಿ ಕೆ ಶಿವಕುಮಾರ್? ಸೂಕ್ಷ್ಮ ಏನು? ಏನ್ ಸೂಕ್ಷ್ಮ? ಸೂಕ್ಷ್ಮ ಅಂದ್ರೆ
ಸರ್, ಸಿಗ ಸಿಗುತ್ತೆ, ಸಿಎಂ ಸ್ಥಾನ ಸಿಗುತ್ತೆ ನನಗೆ, ಸಿಗುತ್ತೆ.
ಹೌದು, ಎಲ್ಲರಿಗೂ ಆಸೆ ಇದೆ. ಎಲ್ಲರಿಗೂ ಸಿಎಂ ಆಗುವ ಆಸೆ ಇದೆ, ಎಲ್ಲರಿಗೂ ಮಂತ್ರಿ ಆಗುವ ಆಸೆ ಇದೆ.
ಬೆಂಬಲಿತ ಶಾಸಕರು ಹೇಳ್ತಾರೆ ಸರ್.
ತಪ್ಪಲ್ಲ, ದಟ್ ಸ್ವಾಭಾವಿಕವಾಗಿ ಎಲ್ಲರಿಗೂ ಇರ್ತದೆ.
ನಮ್ಮ ಜಿಲ್ಲೆದ ನಮ್ಮ ಜಿಲ್ಲೆದ ಸೌಭಾಗ್ಯ ಸಿಗ್ಬೋದು.
ತಪ್ಪಲ್ಲ ಯಾವತ್ತೂ ಸರ್. ಅದು ನೋಡೋಣ ಮುಂದೆ. ಅದು ಮುಂದೆ ಸರಿ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.